ಹಲೋ ಎಲ್ಲರಿಗೂ ನಮಸ್ಕಾರ ನಾನು ರಾಜು ರಾಯ್ಕಂತ ಚೈನಾದಿಂದ ಡಾಲಿಯನ್ ಸಿಟಿ ಇದು ನಾರ್ತ್ ಚೈನಾ ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಇತ್ತೀಚೆಗೆ ಒಂದು ವಾರದ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ ಅಲ್ಲಿ ಹೆಣ ಇಟ್ಕೊಳ್ಳೋಕೆ ಜಾಗ ಇಲ್ಲಂತೆ ಅದೇ ಸಿಕ್ಕಾಪಟ್ಟೆ ರೂಮರ್ಸು ಅಲ್ಲಿಗೆ ಹೊಡಿತಾನೇ ಇದ್ದಾರೆ ಹಂಗೆ ಟಿ ವಿ ಚಾನೆಲ್ನವರು ಅವರು ಇವರು ಇಲ್ಲಿ ನೋಡ್ರಿ ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು ಏನೇನು ಸಮಸ್ಯೆಗಳು ಇಲ್ಲ ಅಲ್ಲಿ ನೀವು ತೋರಿಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನೀವು ಸಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ ಇಲ್ಲ ಅಂಥದ್ದೇನೂ ನಡೀತಾ ಇಲ್ಲ ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ ಇದೆಲ್ಲ ಶಾಪಿಂಗ್ ಮಾಲು ಎಲ್ಲ ಕಡೆನು ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ ನೀವು ಅಲ್ಲಿ ತೋರಿಸು ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರಿಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ ಯಾಕಂದರೆ ನಾನಿಲ್ಲಿ ಎರಡು ಸಾವಿರದ ಎಂಟರಿಂದ ಇರೋದು ಚೈನಾದಲ್ಲಿ ಅಂಥದ್ದೇನ ಪರಿಸ್ಥಿತಿ ಇದ್ರೆ ನಮಗೆ ಗೊತ್ತಾಗುತ್ತಿಲ್ಲ ನಾವು ನಮಗೆ ಸ್ಟೂಡೆಂಟ್ಗಳು ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ ಮಾತಾಡ್ತಾರೆ ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ ಇಲ್ಲೇ ಇಲ್ಲೇ ಏನೂ ಇಲ್ಲ ಸುಮ್ಮನೆ ಟಿ ವಿ ಚಾನಲ್ನೆಲ್ಲ ಹಲಗೆ ಹೊಡೆದು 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 ಸುದ್ದಿನೇ ಸತ್ಯ ಅಂತ ನಂಬಿಸಿಬಿಟ್ಟಿದ್ದಾರೆ ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್ ಸೂಪರ್ ಮಾರ್ಕೆಟ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ದಯವಿಟ್ಟು ಹೆದರಂಥ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ ಅಲ್ಲಿ ಚೆನ್ನಾಗಿದ್ದವರೆಲ್ಲ ಮಾಸ್ ಹಾಕೋಣ ಶುರು ಮಾಡಿದಾರೆ ಅಂತ ಕೇಳಿದ್ದೀನಿ ಊರಲ್ಲೆಲ್ಲ ಹೆದರಿ ಅಂಥದ್ದೇನೂ ಇಲ್ಲ ಸುಮ್ಮನೆ ಹೆದರಿಸ್ಬೇಡಿ ಜನನ್ನ ಆಮೇಲೆ ನೀವು ಹೆದ್ರಬೇಡಿ ಏನೂ ಆಗಿಲ್ಲ ನೋಡಿರಿ ನಾನು ಮಾಸ್ಕ್ ಹಾಕೊಂಡಿಲ್ಲ ಅಂತೂ ಎಷ್ಟು ದಿವಸ ಆಯ್ತು ನಾನು ತೆಗ್ದೇ ಇಲ್ಲ ಮಾಸ್ಕು ಕೊರೋನಾ ಹೋದ ನಂತರ ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ ನಾರ್ಮಲ್ ಜೀವನ ಎಲ್ಲ ಹುಡುಗರು ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ ಇಲ್ಲಿ ಮಾಲ್ಗಳೇ ಮಾಲ್ ಇದು ಮಾಲ್ ದೊಡ್ಡ ಮಾಲ್ ಇದೆ ಸೂಪರ್ ಮಾರ್ಕೆಟು ಒಳಗಡೆ ಹೋಗಿ ತೋರಿಸ್ತೀನಿ ನೋಡಿರಿ